ನಮಸ್ಕಾರ. ಭಾರತ ವಿರುದ್ಧ ಮೊದಲ ಟಿ ಟ್ವೆಂಟಿ ಪಂದ್ಯ ಸೋತ ಬಳಿಕ ಅತ್ತರು ಕಿವೀಸ್ ನಾಯಕ, ನಂತರ ನೀಡಿದನು ಸ್ಫೋಟಕ ಹೇಳಿಕೆ. ಭಾರತದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team india ವಿರುದ್ಧ ನ್ಯೂಜಿಲೆಂಡ್ ಮೊದಲ ಟಿ ಟ್ವೆಂಟಿ ಪಂದ್ಯ ಸೋತ ಬಳಿಕ ಕಿವೀಸ್ ನಾಯಕ Mitchell Santer ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಾಗ್ಪುರದ ವಿದರ್ಭ ಸ್ಟೇಡಿಯಂನಲ್ಲಿ ನಡೆದ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಪ್ರವಾಸಿ ಕಿವೀಸ್ ತಂಡ ನಲವತ್ತೆಂಟು ರನ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಈ ಗೆಲುವಿನೊಂದಿಗೆ Team india ಸರಣಿಯಲ್ಲಿ ಒಂದು ಮತ್ತು ಸೊನ್ನೆಯ ಮುನ್ನಡೆಯನ್ನು ಕೂಡ ಪಡೆದುಕೊಂಡಿದೆ ಸ್ನೇಹಿತರೆ. ಈ ಮುಖೇನವಾಗಿ ಟಿ ಟ್ವೆಂಟಿ ಸರಣಿಯಲ್ಲಿ ಕಿವೀಸ್ ತಂಡಕ್ಕೆ ಮುಖಭಂಗವನ್ನ ಮಾಡಿದೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತಕ್ಕೆ Abhishek Sharma, Rinku Singh ಹಾಗೂ Suryakumar Yadav ಸ್ಫೋಟಕ ಆಟವನ್ನು ಆಡುವ ಮೂಲಕ ಆಸರೆಯಾಗಿ ನಿಲ್ಲುತ್ತಾರೆ. ಅಂತಿಮವಾಗಿ Team india ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಮೂವತ್ತೆಂಟು ರನ್ ಕಲೆ ಹಾಕಿತು. ತಂಡದ ಪರ ಆರಂಭಿಕ ಆಟಗಾರ Abhishek Sharma ಮೂವತ್ತೈದು ಎಸೆತಗಳಿಂದ ಎಂಬತ್ನಾಲ್ಕು ರನ್ ಮತ್ತು Rinku Singh ಅಜೇಯ ನಲವತ್ನಾಲ್ಕು ರನ್ ಬಾರಿಸಿ ಮಿಂಚಿದರೆ Suryakumar Yadav ಮೂವತ್ತೆರಡು ರನ್ಗಳ ಕೊಡುಗೆ ನೀಡಿದರು. ಅತ್ತ ಜೇಕಬ್ ಡಫಿ ಹಾಗೂ ಜೆಮಿಸನ್ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ಮೂವತ್ತೊಂಬತ್ತು ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತಹ ಕಿವೀಸ್ ತಂಡಕ್ಕೆ ಭಾರತೀಯ ಬೌಲರ್ಗಳು ಶಾಕ್ ನೀಡಿದರು. ಇದರ ಹೊರತಾಗಿಯೂ ಆಲ್ರೌಂಡರ್ Glen Philips ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದರು. ಇವರಿಗೆ ಮಾರ್ಕ್ ಚಾಪ್ಮನ್ ಆಸರೆಯಾದರು. ಆದಾಗ್ಯೂ ಪಂದ್ಯದಲ್ಲಿ ಕಂಬ್ಯಾಕ್ ಮಾಡಿದ ಭಾರತೀಯ ಬೌಲರ್ಗಳು ನ್ಯೂಜಿಲೆಂಡ್ ತಂಡವನ್ನು ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ತೊಂಬತ್ತು ರನ್ ಮಾಡಲಷ್ಟೇ ಅವಕಾಶ ಬಿಟ್ಟುಕೊಟ್ಟರು. ಈ ಮುಖೇನವಾಗಿ ಈ ಪಂದ್ಯದಲ್ಲಿ ನಲವತ್ತೆಂಟು ರನ್ಗಳ ಸೋಲೊಪ್ಪಿಕೊಳ್ಳಬೇಕಾಯಿತು. ತಂಡದ ಪರ Glen Philips ಎಪ್ಪತ್ತೆಂಟು ರನ್ ಹಾಗೂ ಮಾರ್ಕ್ ಚಾಪ್ಮನ್ ಮೂವತ್ತೊಂಬತ್ತು ರನ್ ಬಾರಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರೆ, ಇತ್ತ Shivam Dubey ಮತ್ತು ವರುಣ್ ಚಕ್ರವರ್ತಿ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ನ್ಯೂಜಿಲೆಂಡ್ ಈ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ನಲವತ್ತೆಂಟು ರನ್ಗಳ ಹೀನಾಯ ಸೋಲು ಎದುರಿಸಿದೆ ಸ್ನೇಹಿತರೆ. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಕಿವೀಸ್ನ ನಾಯಕ Mitchell Santner ಪೋಸ್ಟ್ ಮ್ಯಾಚ್ ಇಂಟರ್ವ್ಯೂನಲ್ಲಿ ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಈ ಸೋಲು ನಿಜಕ್ಕೂ ತೀವ್ರ ನಿರಾಸೆ ತಂದಿದೆ ಮತ್ತು ಇಂದಿನ ಪಂದ್ಯದಲ್ಲಿ ನಮ್ಮ ಬೌಲಿಂಗ್ ಅತ್ಯಂತ ಕಳಪೆಯಾಗಿತ್ತು. ಆದಾಗ್ಯೂ Team india ಈ ಮೊದಲ ಪಂದ್ಯವನ್ನ ಗೆದ್ದುಕೊಂಡಿದೆ. ಹೀಗಾಗಿ ನಾನು ಅವರಿಗೆ ಕಂಗ್ರಾಚುಲೇಟ್ ಮಾಡುತ್ತೇನೆ ಮತ್ತು ಅವರು ಡಿಸರ್ವಿಂಗ್ ತಂಡವಾಗಿದೆ ಎಂದು Mitchell Santner ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Abhishek Sharma ಈ ಸ್ಲೋ ಅಂಡ್ ಸ್ಟಡಿ ಪಿಚ್ ನಲ್ಲಿ ಆಡಿದ ಆಟಕ್ಕೆ ಅವರೇ ಸಾಟಿ. ಅವರನ್ನ ಕಟ್ಟಿ ಹಾಕಲು ನಮ್ಮ ಬಳಿ ಬೇರೆ ಯಾವುದೇ ಪ್ಲಾನ್ಗಳಿರಲಿಲ್ಲ. ಅವರ ಆಟ ತುಂಬಾ ಚೆನ್ನಾಗಿತ್ತು ಎಂದು Mitchell Santner ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟಾರ್ಗೆಟ್ ಚೇಸ್ ಮಾಡುವಾಗ ಒಂದು ಹಂತದಲ್ಲಿ ನಾವು ಕೂಡ ಪಂದ್ಯದಲ್ಲಿದ್ದೆವು. Glen Philips ಹಾಗೂ ಮಾರ್ಕ್ ಚಾಪ್ಮನ್ ಮಾರಕ ಬ್ಯಾಟಿಂಗ್ ನಡೆಸಿದ್ದು ಖುಷಿ ತಂದುಕೊಟ್ಟಿದೆ. ಆದಾಗ್ಯೂ ಸರಣಿಯಲ್ಲಿ ಇನ್ನೂ ಕೂಡ ಹಲವು ಪಂದ್ಯಗಳು ಬಾಕಿ ಉಳಿದಿವೆ. ಈ ತಪ್ಪುಗಳನ್ನು ತಿದ್ದುಕೊಂಡು ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡಲಿದ್ದೇವೆ ಎಂದು Mitchell Santner ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊನೆಯಲ್ಲಿ Rinku Singh ಕೂಡ ಉತ್ತಮ ಇನ್ನಿಂಗ್ಸ್ ಆಡಿದ್ದಾರೆ. Team india ಓವರ್ ಆಲ್ ತಂಡದ ಎಫರ್ಟ್ನಿಂದ ಗೆದ್ದುಕೊಂಡಿದೆ ಎಂದು ಹೇಳುವ ಮೂಲಕ ಭಾರತದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ Mitchell Santer ನೀಡಿದ್ದಾರೆ.